ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ಈ ಒಂದು ನಿಯಮದ ಅನುಸಾರವಾಗಿ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಹೆಂಗಸರಾಗಿರಬಹುದು, ಗೃಹಿಣಿಯರಿರಬಹುದು ಅಥವಾ ವೈವಾಹಿಕ ಜೀವನಕ್ಕೆ ಇನ್ನೂ ಕಾಲಿಡದಂತಹ ಅವಿವಾಹಿತ ಕನ್ಯೆಯರಿರಬಹುದು, ಇವರು ಯಾವುದೇ ಮುಜುಗರ ಪಡೆದುಕೊಳ್ಳದೆ ಈ ಒಂದು ನಿಯಮವನ್ನು ಅನುಸರಿಸಿ ಶಿವನಿಗೆ ಈ ಒಂದು ನೈವೇದ್ಯವನ್ನು ಅರ್ಪಿಸಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಪರಿಹಾರ ಖಂಡಿತ ಆಗಿಯೇ ಆಗುತ್ತದೆ. ಅದೆಂಥದ್ದೇ ಮಾನಸಿಕ ಒತ್ತಡಗಳಿರಬಹುದು, ಸಂಪೂರ್ಣ ಪರಿಹಾರ ಆಗುತ್ತೆ. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಯಾವುದೇ ಒಂದು ಸ್ತ್ರೀ ಅಥವಾ ಪುರುಷನನ್ನು ವಶೀಕರಣ ಮಾಡಿಕೊಳ್ಳಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ವಶೀಕರಣ ಯಂತ್ರವನ್ನು ಅವರು ನಿಮಗೆ ಸಿದ್ಧಿ ಮಾಡಿಕೊಡುತ್ತಾರೆ. ಇನ್ನು ಮನೆಯಲ್ಲಿ ಹೆಂಗಸರು ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಶಿವರಾತ್ರಿ ಹಬ್ಬ ಬರುವ ಸಮಯದಲ್ಲಿ ಮಾಡೋದಕ್ಕೆ ಹೋಗಲೇಬಾರದು. ಅಂದರೆ ಮುಂಜಾನೆ ಸೂರ್ಯ ಉದಯದ ನಂತರ ಯಾವ ಹೆಂಗಸರು ಸ್ನಾನವನ್ನು ಮಾಡಬಾರದು. ಸ್ನಾನ ಮಾಡಬೇಕಾದರೆ ಅವರು ಸೂರ್ಯ ಹುಟ್ಟುವುದಕ್ಕೆ ಮೊದಲು ಸ್ನಾನಾದಿಗಳನ್ನೆಲ್ಲ ಮಾಡಿಕೊಳ್ಳಬೇಕು. ಮತ್ತು ಶಿವರಾತ್ರಿ ಹಬ್ಬ ನಾಳೆ ಅನ್ನುವಾಗ ಬೇಕಾಗಿರುವ ಪೂಜಾ ಸಾಮಗ್ರಿಗಳು ಅಂದರೆ ನಾಗಪುಷ್ಪಲಿಂಗ ತುಂಬ ಪ್ರಮುಖವಾದಂತಹ ಒಂದು ಹೂವು. ಈ ಹೂವು ಇಲ್ಲದೆ ಪೂಜೆ ಮಾಡೋದು ತುಂಬ ಕಷ್ಟ. ಒಂದು ವೇಳೆ ಈ ಹೂವು ಇಲ್ಲ ಗುರುಗಳೇ ಏನು ಮಾಡೋದು ಅಂತ ಕೇಳುವವರು ಕಮಲದ ಹೂವನ್ನು ತಂದಿಡಬಹುದು ಅಥವಾ ಮಲ್ಲಿಗೆ ಹೂವನ್ನು ತಂದಿಡಬಹುದು. ಇದ್ಯಾವುದು ಇಲ್ಲದಿದ್ದರೆ ವಿಭೂತಿ ಅಂತೂ ಬೇಕೇ ಬೇಕಾಗುತ್ತೆ. ಒಂದು ಪುಟ್ಟ ಶಿವಲಿಂಗವನ್ನು ತೆಗೆದುಕೊಂಡು ಬಂದು ಆ ಶಿವಲಿಂಗಕ್ಕೆ ಧೂಪ ದೀಪ ಆರತಿ ಎಲ್ಲವನ್ನು ಮಾಡಿ ವಿಭೂತಿಯನ್ನು ಸ್ವಲ್ಪ ಮಟ್ಟಿಗೆ ಮುರಿದು ಅದನ್ನು ಪುಡಿ ಮಾಡಿ ಶಿವಲಿಂಗದ ಮೇಲೆ ಉದುರಿಸಬೇಕು. ಎಲ್ಲ ಆದ ಮೇಲೆ ಪೂಜೆ ಪುನಸ್ಕಾರಗಳು ಆದ ನಂತರ ಪೂಜೆ ಮಾಡುವಂತಹ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಮುಜುಗರ ಪಡದೆ ನಾವು ಹೇಳಿದ ಹಾಗೆ ಬಿಳಿಯ ವಸ್ತ್ರವನ್ನು ಧರಿಸಿಕೊಂಡು ತೊಗರಿ ಬೇಳೆಯಿಂದ ಮಾಡಿದಂತಹ ಯಾವುದಾದರೂ ಒಂದು ಅಡಿಗೆ ಖಾದ್ಯವನ್ನು ಶಿವಲಿಂಗದ ಮುಂದೆ ಇಟ್ಟು ನೈವೇದ್ಯಕ್ಕೆ ಕೊಡಬೇಕು. ನಿಮ್ಮ ಕಷ್ಟಗಳು, ದುಃಖಗಳು, ಕಾರ್ಪಣ್ಯಗಳು ಪ್ರತಿಯೊಂದನ್ನು ಶಿವಲಿಂಗದ ಮುಂದೆ ಹೇಳಿಕೊಂಡಾದ ನಂತರ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿದ ನಂತರ ನೀವು ತಿಂಡಿಯನ್ನು ತಿನ್ನಬೇಕು. ಅದಕ್ಕೂ ಮೊದಲು ತಿಂಡಿ ತಿಂದು ಸ್ನಾನ ಮಾಡಿದ ನಂತರ ತಿಂಡಿ ತಿಂದು ಕಾಫಿ ಕುಡಿದು ಯಾವುದೇ ಕಾರಣಕ್ಕೂ ಪೂಜೆ ಮಾಡೋದಕ್ಕೆ ಹೋಗಲೇಬಾರದು. ಇದು ಅನಿಷ್ಟದ ಸಂಕೇತವಾಗಿರುತ್ತದೆ. ಶಿವರಾತ್ರಿ ಹಬ್ಬದ ದಿವಸ ಉತ್ತರಾಣಿ ಕಡ್ಡಿ ಅಂತ ಇರುತ್ತೆ. ಆ ಉತ್ತರಾಣಿ ಕಡ್ಡಿಯಲ್ಲಿ ಶಿವನಿಗೆ ಪೂಜೆಯನ್ನು ಮಾಡಬೇಕು. ಅಂದರೆ ದೀಪವನ್ನು ಹಸಿ ಪೂಜೆಯನ್ನು ಮಾಡಿದ ನಂತರ ಅದನ್ನು ಅಲ್ಲೇ ಇರುವಂತಹ ನೀರಿಗೆ ಹಾಕಿ ಮುಳುಗಿಸಬೇಕು.
ಈ ರೀತಿ ನಿಯಮಗಳನ್ನು ಅನುಸರಿಸಿ ಪೂಜೆ ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ಸಮೃದ್ಧವಾಗಿ ನೆಲೆಸುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾದ ಮಾರ್ಗದರ್ಶನವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.